ಬೆಳೆ ಹಾನಿ ಮತ್ತು ಜೀವಹಾನಿಗೆ ಕಾರಣವಾಗುತ್ತಿರುವ ಪುಂಡಾನೆಗಳನ್ನು ಗುರುತಿಸಿ ಪುನರ್ವಸತಿ ಕಲ್ಪಿಸುವ ಬಹು ನಿರೀಕ್ಷೆಯ ಸಾಫ್ಟ್ ಏರಿಯಾ ರಿಲೀಸ್ ಯೋಜನೆ ಅನುಷ್ಠಾನಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದ್ದು, ಇದಕ್ಕಾಗಿ 2000 ಹೆಕ್ಟೇರ್ ಪ್ರದೇಶವನ್ನು ಗುರುತಿಸಲು ಅನುಮೋದನೆ ನೀಡಿದೆ ಎಂದು ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಸಿಎಂ, ಅರಣ್ಯ ಸಚಿವರು, ಶಾಸಕ ಎಸ್ ಪೊನ್ನಣ್ಣ ಉಪಸ್ಥಿತಿಯಲ್ಲಿ ಹಾಗೂ ಅರಣ್ಯ ಅಧಿಕಾರಿಗಳಿದ್ದ ವನ್ಯಜೀವಿ ಮಂಡಳಿ ಸಭೆಯಲ್ಲಿ ಈ ಬಗ್ಗೆ ಮಹತ್ವದ ತೀರ್ಮಾನವಾಗಿದೆ. ಇದಕ್ಕೂ ಮುನ್ನ ಜಿಲ್ಲೆಯಲ್ಲಿ ಕಂದಕ, ಸೋಲಾರ್ ಬೇಲಿ ಮತ್ತು ರೈಲ್ವೆ ಹಳಿ ಬೇಲಿಗಳನ್ನು ದುರಸ್ತಿಪಡಿಸಲಾಗುತ್ತಿದೆ. ಸರ್ಕಾರವು ಈ ಕಾರ್ಯಕ್ಕೆ 21 ಕೋಟಿ ಹಣ ಒದಗಿಸಿದೆ ಎಂದು ಸಂಕೇತ್ ಪೂವಯ್ಯ ಹೇಳಿದರು. ಆನೆಗಳ ಜನಗಣತಿ ಬಗ್ಗೆ ಮಾಹಿತಿ ನೀಡಿದ ಸಂಕೇತ್ ಪೂವಯ್ಯ, ಕೊಡಗಿನಲ್ಲಿ ಸುಮಾರು 2000 ಸೇರಿದಂತೆ ಕರ್ನಾಟಕದಲ್ಲಿ 6000ಕ್ಕೂ ಅಧಿಕ ಆನೆಗಳಿವೆ ಎಂದರು. ಈ ಪೈಕಿ 180ರಿಂದ 200 ಆನೆಗಳು ಕಾಫಿ ತೋಟದಲ್ಲೇ ಬೀಡು ಬಿಟ್ಟಿವೆ. ಇವುಗಳನ್ನು ಸ್ಥಳಾಂತರಿಸಿ ಆನೆ ಮಾನವ ಸಂಘರ್ಷಕ್ಕೆ ವೈಜ್ಞಾನಿಕ ರೂಪುರೇಷೆ ನಿರ್ಧರಿಸುವ ಸಾಫ್ಟ್ ಏರಿಯಾ ರಿಲೀಸ್ ಯೋಜನೆ ತ್ವರಿತಗತಿಯಲ್ಲಿ ಅನುಷ್ಠಾನವಾಗುತ್ತಿದೆ ಎಂದರು. ಮಧ್ಯಪ್ರದೇಶವನ್ನು ಹೊರತುಪಡಿಸಿ ರಾಜ್ಯದಲ್ಲಿ ಅತಿ ಹೆಚ್ಚು ಅಂದರೆ 560ರಷ್ಟು ಹುಲಿಗಳಿದ್ದು, ಕೊಡಗಿನಲ್ಲಿ 135 ಹುಲಿಗಳನ್ನು ಗುರುತಿಸಲಾಗಿದೆ ಎಂದ ಸಂಕೇತ್ ಪೂವಯ್ಯ, ಬ್ರಹ್ಮಗಿರಿ, ನಾಗರಹೊಳೆ ಮತ್ತು ಪುಷ್ಪಗಿರಿ ಅರಣ್ಯದಂಚಿನಲ್ಲಿ 120 ಕಿಲೋಮೀಟರ್ ಅಂತರದ ರೈಲ್ವೆ ಹಳಿಗಳ ಬೇಲಿ ಅಗತ್ಯವಿದ್ದು, ಈ ನಿಟ್ಟಿನಲ್ಲಿ ಹಳೆಯ ಮತ್ತು ನಿರುಪಯುಕ್ತ ಹಳಿಗಳನ್ನು ಬದಲಾಯಿಸಲು ಕೇಂದ್ರ ಸರ್ಕಾರಕ್ಕೆ ಕೋರಿಕೆ ಸಲ್ಲಿಸಲಾಗುವುದು ಎಂದು ಸಂಕೇತ್ ಪೂವಯ್ಯ ಹೇಳಿದರು.
ವನ್ಯಜೀವಿ ಮತ್ತು ಮಾನವನ ಸಂಘರ್ಷ ಕರ್ನಾಟಕ ರಾಜ್ಯದಲ್ಲಿ ವನ್ಯಜೀವಿ ಮತ್ತು ಮಾನವನ ಸಂಘರ್ಷದಲ್ಲಿ ಅತಿ ಹೆಚ್ಚು ಜೀವಹಾನಿ, ಅತಿ ಹೆಚ್ಚು ಅಂಗವೈಕಲ್ಯತೆಗಳು ಮತ್ತು ಬೆಳೆ ನಾಶ ಹೋದ 25 ವರ್ಷಗಳಿಂದ ಕೊಡಗು ಜಿಲ್ಲೆಯಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸುಮಾರು 6-7 ಪಂಚಾಯಿತಿಗಳು, ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ವಿಶೇಷವಾಗಿ ಸೋಮವಾರಪೇಟೆ ಭಾಗದಲ್ಲಿರ್ತಕ್ಕಂಥ ಕೆಲವು ಪಂಚಾಯಿತಿಗಳು, ಇಲ್ಲಿ ಹೋದ ಒಂದು 2 ದಶಕಗಳಿಂದ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗ್ತಾ ಇರ್ತಕ್ಕಂಥದ್ದು. ಈಗ ಮೊನ್ನೆ ಕೂಡ ನಾವು ಚೆನ್ನಂಗೊಲ್ಲಿ, ಪೈಸಾರಿ, ಪೊನ್ನಂಪೇಟೆ ತಾಲೂಕು ಒಬ್ಬ ಕಾಫಿ ಕುಯ್ತಾ ಇದ್ದಂಥ ಮಹಿಳೆಯ ಅಮೂಲ್ಯ ಜೀವವನ್ನು ನಾವು ಕಳ್ಕೊಂಡಿದ್ದೇವೆ. ಈಗ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರ್ತಕ್ಕಂತಹ ಮಾನ್ಯ ಎಸ್ ಪೊನ್ನಣ್ಣನವರು ತಕ್ಷಣ ಮೊನ್ನೆ ಏನು ದುರ್ಘಟನೆ ನಡೀತು, ಅರಣ್ಯ ಮಂತ್ರಿಗಳಿಗೆ ಕರೆ ಮಾಡಿ ಆನೆಯನ್ನು ಓಡಿಸ್ತಕ್ಕಂಥದ್ದು ಅಥವಾ ಆನೆಯನ್ನು ಸೆರೆ ಹಿಡಿದು ಕಾಡಿನಲ್ಲಿ ಪುನರ್ವಸತಿ ಮಾಡುವಂಥದ್ದಲ್ಲ. ಈ ಆನೆಯನ್ನು ಸೆರೆ ಹಿಡಿದು ಅದನ್ನು ಶಾಶ್ವತವಾಗಿ ನಮ್ಮಲ್ಲಿ ಇರ್ತಕ್ಕಂಥ ಶಿಬಿರಗಳು, ನಮ್ಮಲ್ಲಿ ಹಾರಂಗಿ ಶಿಬಿರ ಇದೆ, ಮತ್ತಿಗೋಡು ಶಿಬಿರ, ದುಬಾರೆ ಶಿಬಿರ, ಈ ಯಾವುದಾದ್ರೂ ಒಂದು ಶಿಬಿರದಲ್ಲಿ ಅದನ್ನು ಕೂಡಿ.
ಕಳೆದ 10 ವರ್ಷಗಳ ಅವಧಿಯಲ್ಲಿ ಆನೆಗಳಿಂದ ವಿರಾಜಪೇಟೆ ವಲಯ ಅರಣ್ಯ ವ್ಯಾಪ್ತಿಯಲ್ಲಿ 33 ಜೀವಹಾನಿಯಾಗಿದ್ದು, 53 ಮಂದಿ ಅಂಗವಿಕಲತೆಗೆ ಒಳಗಾಗಿದ್ದಾರೆ. ಈ ಪೈಕಿ ಐವರು ಶಾಶ್ವತ ವಿಕಲಾಂಗರಾಗಿದ್ದಾರೆ. 215 ಜಾನುವಾರುಗಳು ಬಲಿಯಾಗಿವೆ ಎಂದು ಸಂಕೇತ್ ಪೂವಯ್ಯ ಮಾಹಿತಿ ನೀಡಿದರು. ಸರ್ಕಾರವು ವನ್ಯಜೀವಿಗಳಿಂದ ಆದ ನಷ್ಟಕ್ಕೆ 4.72 ಕೋಟಿ ಪರಿಹಾರವನ್ನು ತ್ವರಿತಗತಿಯಲ್ಲಿ ಒದಗಿಸಿದೆ. ಆನೆ ಹಾವಳಿ ಹೆಚ್ಚಿರುವ ಪ್ರದೇಶಗಳಲ್ಲಿ ರೈಲ್ವೆ ಬ್ಯಾರಿಕೇಡ್ಗಳಿಗಾಗಿ ಸರ್ಕಾರವು 22 ಕೋಟಿ ಅನುದಾನ ನೀಡಿದ್ದು, ಶೀಘ್ರ ಕಾಮಗಾರಿ ಆರಂಭವಾಗಲಿದೆ ಎಂದು ಸಂಕೇತ್ ಪೂವಯ್ಯ ಹೇಳಿದರು.